ನರಗುಂದ ಪಟ್ಟಣದ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದ ಶಾಸಕ ಸಿಸಿ ಪಾಟೀಲ. ಇಂದು ಮಾಜಿ ಸಚಿವ ಮತ್ತು ಹಾಲಿ ಶಾಸಕ ಸಿಸಿ ಪಾಟೀಲ ಲೋಕೋಪಯೋಗಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದು, ತಮ್ಮ ಸರ್ಕಾರದ ಅವಧಿಯಲ್ಲಿ ನರಗುಂದ ಮತಕ್ಷೇತ್ರಕ್ಕೆ ನಾನು ಸಾಕಷ್ಟು ಅನುದಾನ ಹಾಕಿದ್ದೆ. ಆ ಕಾಮಗಾರಿಗಳು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷದ ನಂತರ ನೆರವೇರಿದವು. ನಾನು ಸಚಿವನಾಗಿದ್ದಾಗ ಎರಡು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿಯಲ್ಲಿ ನೂತನ ಕಾಯಿಪಲ್ಲೆ ಮಾರ್ಕೆಟ್ ನಿರ್ಮಾಣಕ್ಕೆ ಅನುದಾನ ನೀಡಿದ್ದೆ. ಅದೇ ರೀತಿ ಕಾರ್ಮಿಕರ ಸಮುದಾಯ ಭವನಕ್ಕೆ ನಾಲ್ಕು ಕೋಟಿ ಹಾಗೂ ಎರಡು ಸಾವಿರದ ಹದಿನೇಳರಲ್ಲಿ ಗುದ್ದಲಿ ಪೂಜೆ ಕಂಡು ಇವತ್ತು ಉದ್ಘಾಟನೆಗೊಂಡ ನೂತನ ಪುರಸಭೆ ಕಟ್ಟಡಕ್ಕೆ ನಾನು ಸಚಿವನಾಗಿದ್ದಾಗ ಹಣ ಬಿಡುಗಡೆ ಮಾಡಿದ್ದೆ. ಆದರೆ ನರಗುಂದದ ಕೆಲವು ಕಾಂಗ್ರೆಸ್ ಮುಖಂಡರು ತಾವೇ ಎಂಎಲ್ಎ ಎಲೆಕ್ಷನ್ನಲ್ಲಿ ಆರಿಸಿ ಬರುವ ಭ್ರಮೆಯಲ್ಲಿ ಗುತ್ತಿಗೆದಾರನಿಗೆ ಕಾಮಗಾರಿ ವಿಳಂಬ ಮಾಡಲು ಹೇಳಿದ್ದರು. ಆದ್ದರಿಂದ ಗುತ್ತಿಗೆದಾರನನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸಿ ಬೇರೆಯವರಿಗೆ ಕಾಮಗಾರಿ ಕೊಟ್ಟು ಕೆಲಸ ಮಾಡಿಸಿದಾಗಿ ತಿಳಿಸಿದರು. ಇನ್ನು ಆರ್ಎಸ್ಎಸ್ ಮತ್ತು ಭೀಮ್ ಆರ್ಮಿ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ಸಿಸಿ ಪಾಟೀಲ, ನೂರು ವರ್ಷ ಇತಿಹಾಸ ಹೊಂದಿದ ಸಂಘಟನೆ ಅದು. ಇದುವರೆಗೂ ಎಲ್ಲಿಯೂ ಕೂಡ ಒಂದು ಕಪ್ಪು ಚುಕ್ಕಿ ಇಲ್ಲ. ಭಾರತ್ ಮಾತಾ ಕಿ ಜೈ ಘೋಷಣೆ ಹೊಂದಿ ರಾಷ್ಟ್ರ ಸೇವೆ ತಮ್ಮ ಪರಮಗುರಿ ಎಂದು ಬಾಳಿದ ಸಂಘಟನೆ ಇದುವರೆಗೂ ಎಲ್ಲಿಯೂ ಕೂಡ ದೇಶ ವಿರೋಧಿ ಚಟುವಟಿಕೆ ಮಾಡಿಲ್ಲ. ಅಂತಹ ಸಂಘಟನೆಯ ಬಗ್ಗೆ ಇಲ್ಲ ಸಲ್ಲದ ಮಾತನಾಡುವ ಪ್ರಿಯಾಂಕ್ ಖರ್ಗೆ ಅವರಿಗೆ ತಾವು ನಿರ್ವಹಿಸುತ್ತಿರುವ ಖಾತೆ ಬಗ್ಗೆ ಗಮನ ಹರಿಸಿ ಎಂದರು. ಅಲ್ಲದೆ ಭೀಮಾ ಆರ್ಮಿಯವರು ಪಥಸಂಚಲನೆ ಮಾಡಲು ನಮ್ಮದು ಯಾವುದೇ ರೀತಿಯ ತಕರಾರು ಇಲ್ಲ ಎಂದರು. ಬೆಳೆ ಹಾನಿಯ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ ಹಣ ಬಿಡುಗಡೆ ಮಾಡಿದ್ದು, ಅದನ್ನು ರಾಜ್ಯ ಸರ್ಕಾರ ನವೆಂಬರ್ ಎರಡಕ್ಕೆ ಬಿಡುಗಡೆ ಮಾಡುವುದಾಗಿ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ ಎಂದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, ನರಗುಂದ, prajapower news.
Bharat ಮಾತಾ ಕಿ ಜೈ. ಇದು ಯಾವುದೇ ಒಂದು ಜಾತಿಗೆ, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದಂಥ ಸಂಘಟನೆ ಅಲ್ಲ. ಯಾರು ಭಾರತ ಮಾತೆಯನ್ನು ಗೌರವಿಸ್ತಾರೆ, ಯಾರು ಈ ನೆಲದ, ಈ ಜಲದ, ಈ ಗಾಯ ವಾಯುದ ತಗೊಂಡು ಖಾನಾ ಪೀನಾ ಹಿಂದೂಸ್ತಾನ್ ಕಿ ಸೋಚ್ತಾ ಪಾಕಿಸ್ತಾನ್ ಕಿ ಅನ್ನೋರಿಗಷ್ಟೇ ನಾವು ವಿರೋಧ ಅದು, ಉಳಿದವ್ರಿಗೇನು ವಿರೋಧ ಇಲ್ಲ. ಇಷ್ಟು ಕಡೆ ಪಥ ಸಂಚಲನ ಅದು. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಯಾಕೆ ಆತಂಕ ಬಂತ, ಬಡಗಿಯಿಂದ ತೊಂದರೆ ಆಕೈತೆ ಅಂತೇಳಿ ಎಲ್ಲಾರು ಆಗೈತೆ? ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕದ ಲಾಠಿಯಿಂದ ಇತಿಹಾಸ ತೆಗೆದು ನೋಡಿದ್ರೆ ಎಲ್ಲರ ಅನ್ಯಾಯ ಆಗೈತೆ? ಅದು ಆತ್ಮ ಸಂರಕ್ಷಣೆಗಾಗಿ ಒಂದು ಕಲೆ ಅದು, ಅದಕ್ಕೆ ಅದನ್ನ ಹಿಡ್ಕೊಂತೀವಿ.
Hubballi police station ಮೇಲೆ ಹತ್ತಿ ಜಿಗದಾಡಿ ಪೊಲೀಸ್ ಜೀಪ್ ಸುಟ್ಟ ಪೊಲೀಸ್ ಠಾಣೆ ಕಲ್ಲು ಒಗೆದವ್ರನ್ನ ಕೇಸ್ ಮುಕ್ತ ಮಾಡಿದರು, ಕೇಸ್ ವಿಮುಕ್ತಿ ಮಾಡಿದರು. ಪಥಸಂಚಲನದಿಂದ ಕೋಮು ಸೌಹಾರ್ದ ಹಾಳಾಕೈತೆ ಅಂತ ಮಾಡಲಿ. ಭೀಮ್ ಆರ್ಮಿ ಅವ್ರ ಪ್ರೊಸೆಷನ್ ಮಾಡಲಿ, ಬೇಕಾದಷ್ಟು ಮಂದಿ ಮಾಡಲಿ, ಯಾರಿಗೂ ಬೇಡ ಅನ್ನೋದು ಬೇಡ, ಮಾಡಲಿ. ಟೈಮ್ ಟೇಬಲ್ ಹಾಕಿ ಕೊಡ್ರಿ. ಒಂದು ಈ ವಾರ ನೀವು ಮಾಡಿರಿ, ಈ ವಾರ ನೀವು ಮಾಡಿರಿ, ಈ ವಾರ ನೀವು ಮಾಡಿರಿ. ಬೇಕಾದ್ರೆ ಮೊದಲ ಭೀಮ್ ಆರ್ಮಿ ಅವ್ರು ಕೊಟ್ಟು ನಮಗೆ ಸೆಕೆಂಡ್ ಕೊಡ್ರಿ. ಯಾರು ಎಷ್ಟು ಶಿಸ್ತಿಂದ ಮಾಡ್ತಾರೆ ಅನ್ನೋದು ನಿಮ್ಗೆ ಗುರ್ತಾಕೈತಿ. ಪ್ರಿಯಾಂಕ್ ಖರ್ಗೆ ಸಾಹೇಬರು
ಐವತ್ತು ಸಾವಿರ.
ಐವತ್ತು ಸಾವಿರ ಎರಡು ಸಾವಿರ
ಐವತ್ತು ಸಾವಿರ.
ಫಸಲ್ ವಿಮಾನ ತೊಗೊಂಡ್ರು, ಐವತ್ತು ಸಾವಿರ ತೊಗೊಂಡ್ರು, ಬೆಳೆ ಬಂದಿದ್ದಕ್ಕಿಂತ ಹೆಚ್ಚಿಗೆ ಲಾಭ ಆತ ಅವ್ರಿಗೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕು, ಏನು ಒತ್ತಡ ಮಾಡಬೇಕು, ಏನನ್ನೋದು ತಿಳಿಯವಲ್ದು. ಅಭಿವೃದ್ಧಿ ಬಗ್ಗೆ ಒಬ್ಬ ಸಚಿವನಾರ ಮಾತಾಡಿದ್ದು ಈ ಆರು ತಿಂಗಳದಾಗ ಯಾರಾದರೂ ಕೇಳಿದ್ರೆ ಹೇಳ್ರಿ ನಾನು. ಡಿ ಕೆ ಶಿವಕುಮಾರ್ ಐದು ಸಾವಿರ ಕೋಟಿದ ಟನಲ್ ಮಾಡ್ತಾರಂತ. ಮೊದಲು ಬೆಂಗಳೂರನ್ನು ಗುಂಡಿ ತುಂಬೋ ಪುಣ್ಯಾತ್ಮ, ಮೊದಲು ಬೆಂಗಳೂರನ್ನು ಗುಂಡಿ ತುಂಬಿ ಟನಲ್ ಮಾಡು. ಈ ಸಲ ನಮ್ಮ ರೈತರ ನಶ ಹಣೆ ಬರ ಎಷ್ಟು ಕೆಟ್ಟ ಐತಂದ್ರೆ ಹೆಸರಿಗೆ ಬಿಟ್ಟು ಬಿಡದ ಮಳೆ ಕಾಲ. ಖರೀದಿ ಕೇಂದ್ರ ಪ್ರಾರಂಭ ಮಾಡಂತೇಳಿ ಖರೀದಿ ಕೇಂದ್ರ ಪ್ರಾರಂಭ ಆಕೈತಿ. ಆದ್ರೆ ಅವ್ರಿಗೆ ಆದಂಥ ಒಂದು ಲಿಮಿಟೇಷನ್ ಐತಿ. ಎಫ್ ಕ್ಯೂ ಎ ಏನದು
F A Q F A Q.
F A Q ಹಾಂ ಎಫ್ ಎ ಕ್ಯೂ ಆ ಇದ್ರದ್ದು ಕ್ವಾಲಿಟಿ ಬರಬೇಕು. ಆ ಕ್ವಾಲಿಟಿ ಯಾವ್ದು ಬರ್ತೈತಿ ಅದನ್ನು ಅವ್ರು ತೊಗೊಂತಾರೆ. ಆ ಕ್ವಾಲಿಟಿ ಅವ್ರಿಗೆ ಬರ್ಲಿಕ್ಕಾದ್ರೆ ತೊಗೋಂಥವ್ರ ಮೇಲೆ ಒತ್ತಾಯ ಮಾಡೋಕ್ಕಾಗೋದಿಲ್ಲ. ಆದರೂ ನಾನು ಅವರಿಗೆ ಮನವಿ ಮಾಡ್ತೇನೆ, ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ರೈತರಿಗೆ ಈ ಸಲ ತೊಂದರೆ ಐತಿ, ದಯವಿಟ್ಟು ಸ್ವಲ್ಪ ಸಹಕರಿಸಿ ತಗೋರಿ ಅನ್ನುವಂಥ ಮನವಿಯನ್ನು ಅಧಿಕಾರಿಗಳಿಗೆ ಮಾಡ್ತೇನೆ. ಇವತ್ತು ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನರಗುಂದ ನಗರದಲ್ಲಿ ಮೂರು ಕಟ್ಟಡಗಳ ಭವನಗಳ ಉದ್ಘಾಟನೆಯನ್ನು ಮಾಡಿದ್ದೇವೆ. ಒಂದು, ನಗರದ ಜನತೆಗೆ ಶುದ್ಧವಾದಂಥ ಮಲಿನರಹಿತವಾದಂಥ ಕಾಯಿಪಲ್ಯ ಸಿಗಬೇಕನ್ನೋ ದೃಷ್ಟಿಯಿಂದ ನನ್ನ ಆಡಳಿತದ ಅವಧಿಯಲ್ಲಿ ಎರಡು ನೂರ ಎಂಬತ್ತೊಂದು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿಗಳು, ಅಂದರೆ ಎರಡು ನೂರ ಎಂಬತ್ತೆರಡು ಕೋಟಿ ಎಂಬತ್ತೆರಡು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿ ಆ ಕಾಮಗಾರಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಸ್ವಲ್ಪ ಫಿನಿಶಿಂಗ್ ಕೆಲಸ ಇದೆ, ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸದೊಳಗೆ ಆ ಕಾಮಗಾರಿಗಳನ್ನ ಪೂಜೆ ಮಾಡಿಸಿ ಈ ರಸ್ತೆ ಮೇಲೆ ಇಟ್ಕೊಂಡು ಏನು ಮಾರುಕಟ್ಟೆ ಏನು ಕಾಯಿಪಲ್ಯ ಮಾರಕತ್ತಾರಲ್ಲ ಅವರನ್ನೆಲ್ಲ ಅಲ್ಲಿ ಸ್ಥಳಾಂತರವನ್ನು ಮಾಡ್ತಾರೆ. ಎರಡನೇದಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾನು ಲೋಕೋಪಯೋಗಿ ಸಚಿವರಿದ್ದಾಗ ನಾಲ್ಕು ಕೋಟಿ ಅರವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕಾರ್ಮಿಕ ಭವನವನ್ನು ಕಟ್ಟಿಸಿದ್ದೆ. ಉಸ್ತುವಾರಿ ಸಚಿವರು ಎರಡು ದಿವಸದಲ್ಲಿ ಬೆಳೆ ಹಾನಿಯನ್ನು ಹಾಕ್ತೇನೆ ಅನ್ನುವಂಥ ವಿಷಯವನ್ನು ಕಾರ್ಯಕ್ರಮದಲ್ಲಿ ಹೇಳಿದರು. ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಈಗ ಹಾಕ್ತಾ ಇರ್ತಕ್ಕಂಥ ಬೆಳೆ ಹಾನಿ ಅದು ಕೇಂದ್ರ ಸರ್ಕಾರದಿಂದ ಹೋದಂಥ ಹಣ, ರಾಜ್ಯ ಸರ್ಕಾರದಲ್ಲ.
S N D R
ಹಾಂ, S D R F, N D R F,
N D R F N D R ಹಾಂ, ನಿಮ್ದು ಹದಿನೇಳು ಸಾವಿರ,
N D R F central N D R F.
N D R F
ನಿಮ್ದು ಹದಿನೇಳು ಸಾವಿರ, ಅವ್ರದ್ದು ಭಾಳ ಕಡಿಮೆ.
N D R ಎಫ್ದಿಂದ ಏನು ಬಿಡುಗಡೆ ಆಗೈತಲ್ಲ, ರಾಜ್ಯ ಸರ್ಕಾರಕ್ಕೆ ಬಂದದ್ದಲ್ಲ, ಅದಷ್ಟೇ ರಾಜ್ಯ ಸರ್ಕಾರದ ಪಾಲು, ಅದರಾಗಿಲ್ಲ ಅನ್ನುವಂಥ ಮಾಹಿತಿಯನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಬೇರೆ
ತೊಂದರೆ ಆದಂಥ ಹಣ ಅನ್ನುವಂಥ ಮಾಹಿತಿ ನನಗೆ ಅಧಿಕಾರಿಗಳಿಂದ ಸಿಕ್ಕಿದೆ. ನೆಕ್ಸ್ಟ್ ಪ್ಯಾರ, ನಮ್ಮ ಕಾಂಗ್ರೆಸ್ಸಿನ ನಾಯಕರಿಗೆ ರಾಜ್ಯದ ಅಭಿವೃದ್ಧಿ ಏನಾಗೈತಿ, ರಾಜ್ಯದ ಸಾಲದ ಮೊತ್ತ ಎಷ್ಟು ಹೋಗೈತಿ, ಅಭಿವೃದ್ಧಿಯ ಕೆಲಸ ಎಷ್ಟು ಪರ್ಸೆಂಟ್ ನಡೆದಾವ ಅನ್ನೋದರ ಕಡೆ ಗಮನ ಇಲ್ಲ. ಅವರು ಕೇವಲ ಬಡಬಡಿಸೋದು ಪಂಚ ಗ್ಯಾರಂಟಿ ಮಾತ್ರ. ಪಂಚ ಗ್ಯಾರಂಟಿಗೆ ನಮ್ದು ಯಾವುದೂ ವಿರೋಧ ಇಲ್ಲ. ಸಂಪೂರ್ಣ ಬಡತನ ನಿರ್ಮೂಲನೆ ಆಯಿತು ಅನ್ನುವಂಥ ಮಾತನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದರು.
ನೈಂಟಿ ಏಟ್ ಪರ್ಸೆಂಟ್ ಸಕ್ಸಸ್.
ಎಲ್ಲ ನೈಂಟಿ ಏಟ್ ಪರ್ಸೆಂಟ್ ಮುಟ್ಟಿದ್ದು, ಅದು ಕರೆಕ್ಟ್ ಐತಿ.
Ninety four percent ಹೇಳ್ತಾರೆ.
ಸಂಪೂರ್ಣ ಬಡತನ ನಿರ್ಮೂಲನೆ ಆಗೈತೆ ಅಂತೇಳಿ ಹಿರಿಯರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಹೇಳಿದರು. ಅದರ ವಿವೇಚನೆಯನ್ನು ಜನರಿಗೆ ಬಿಡ್ತೇನೆ.
ಅದರ ವಿವೇಚನೆಯನ್ನು ನಾನು ಜನರಿಗೆ ಬಿಡ್ತೇನೆ.
Ninety nine point four ಆಗೈತಂತ ಮುಟ್ಟಿದ್ರಿ ಸರ್.
ಅದು ಮುಟ್ಟಿದ್ದು, ಗ್ಯಾರಂಟಿ ಮುಟ್ಟಿದ್ದು. ಈ ಗ್ಯಾರಂಟಿಗಳು ಮ್ಯಾಲೆ ಹೇಳಕ್ಕೆ ಚಂದ ಅದಾವ, ಯಾವಾಗ ಯಾವಾಗ ಯಾರಿಗೆ ಮುಟ್ಟ್ಯಾವು, ಎಷ್ಟೆಷ್ಟು ಮುಟ್ಟ್ಯಾವು ಅನ್ನೋದ್ರದ್ದು ಶ್ವೇತಪತ್ರವನ್ನು ನಾಳೆ ಡಿಸೆಂಬರ್ ಎಂಟಕ್ಕೆ ಅಧಿವೇಶನ ಕರಿತೇವಲ್ಲ, ಅವಾಗ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರವನ್ನು ಹೊರಡಿಸಿದ್ರೆ ನಮ್ಮದು ತಪ್ಪಿದ್ರೆ ನಾವು ತಿದ್ಕೊಂತೀವಿ. ನಾವು ಬರೀ ಟೀಕೆ ಮಾಡ್ಬೇಕಂತ ಟೀಕೆ ಮಾಡೋದಲ್ಲ, ನಮ್ಮ ಕಡೆ ಮಾಹಿತಿ ಪ್ರಕಾರ ನಾವು ಮಾತಾಡ್ತೇವೆ. ಆದ್ರೆ ನಾವು ಯಾರೂ ಗ್ಯಾರಂಟಿಗಳಿಗೆ ವಿರೋಧಿಗಳಲ್ಲ. ಆದರೆ ಗ್ಯಾರಂಟಿಯಿಂದನೇ ಬಡತನ ನಿರ್ಮೂಲನೆ ಆಯ್ತು ಅಂತಂದ್ರೆ ಮತ್ತು ಬಿ ಪಿ ಎಲ್ ಕಾರ್ಡ್ ಹಾಕಿಡ್ಬೇಕು ಕರ್ನಾಟಕದಾಗ.
ಬಿಯರ್ ಸಮೇತ, ಬಿಯರ್ ಸಮೇತ, ಬಿಯರ್ ಸಮೇತ,
ಹಾಂ,
ಬೇರ್
ಬಿಯರ್ ಸಮೇತ.
ಆ ಬೇರ್ ಸಮೇತ ಹೋಗೈತೆ.
ಬೇರ್ ಸಮೇತ ಬಡತನ ಹೋಗೈತೆ ಅಂತಂದು.
Then ಹಂಗಾರೆ B P L card cancel ಮಾಡಿರಿ. ನರೇಂದ್ರ ಮೋದಿಯವರು ಕೊಡುವ ಐದು ಕಿಲೋ ಅಕ್ಕಿ ಸೇರಿಸಿ ಇವ್ರು ಹತ್ತು ಕಿಲೋ ಹೇಳ್ತಾರೆ. ಆ ಐದು ಕಿಲೋ ಇವ್ರು ಕೊಡುವ ಐದು ಕಿಲೋ ಅಕ್ಕಿಗೆ ರೊಕ್ಕ ಹೆಚ್ಚಾಕತ್ತೆ ಅಂತೇಳಿ ಆ ಅಕ್ಕಿ ತೆಗೆದು ಮತ್ತೆ.